ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇನ್ನು ಇವತ್ತು ನವರಾತ್ರಿಯ ನಾಲ್ಕನೇ ದಿನದ ಶುಭಾಶಯಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಸೊ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆ್ಯಸ್ ಯೂಶುವಲ್ ಆಗಿ ರಂಗೋಲಿನೆಲ್ಲ ಬಿಟ್ಕೊಂಡು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡ್ಕೋತಾ ಇದ್ದೀನಿ ಮನೇಲಿ. ಸೊ ಇವತ್ತು ಹಳದಿ ಬಣ್ಣ ಆಗಿರೋದ್ರಿಂದ ಸೊ ನಾನು ಕೂಡ ಯೆಲ್ಲೋ ಕಲರ್ ಸ್ಯಾರಿನ ವೇರ್ ಮಾಡಿದ್ದೆ, ನಾರ್ಮಲ್ ಸೀರೆನ. ನಂಗೆ ಅವಾಗೆಲ್ಲ ತುಂಬ ಗ್ರ್ಯಾಂಡ್ ಗ್ರ್ಯಾಂಡಾಗಿ ಉಟ್ಕೋತಿದ್ದೆ. ಇವಾಗ ಇತ್ತೀಚೆಗೆ ಈ ಸಾದಾ ಸೀರೆನ ತುಂಬ ಇಷ್ಟ ಆಗ್ತಿದೆ ಸಿಂಪಲ್ಲಾಗಿ. ಸೊ ಅದನ್ನು ಉಟ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಪೂಜೆ ಮಾಡ್ಕೊಂಡ್ಮೇಲೆ ಅಲ್ಲಿ ಇನ್ನು ಬನ್ನಿ ಮರಕ್ಕೂ ಪೂಜೆಗೆ ಹೋಗಬೇಕು ಅಲ್ವಾ, ಹಾಗಾಗಿ ಮೊದಲಿಗೆ ಇಲ್ಲಿ ಪೂಜೆ ಎಲ್ಲ ಮುಗಿದ ತಕ್ಷಣವೇ ಕರ್ಪೂರದ ಆರತಿನ ಮಾಡ್ತಾಯಿದ್ದೀನಿ. ಸೊ ಕರ್ಪೂರದ ಆರತಿ ಆದ ತಕ್ಷಣವೇ ಊದಿನ ಕಡ್ಡಿನೂ ಕೂಡ ಬೆಳಗಿ ಅದಕ್ಕೆ ಲೋಬಾನನ್ನು ಕೂಡ ಹಾಕ್ತೀವಿ ಮನೆಗೆ. ಹಾಗಾಗಿ ಲೋಬಾನನ್ನು ಕೂಡ ಹಾಕ್ತಾಯಿದ್ದೀನಿ. ಸೊ ಲೋಬಾನ ಹಾಕಿದ ಮೇಲೆ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿರೋ ತಟ್ಟೆನ ತಗೋತಾ ಇದ್ದೀನಿ. ಸೊ ಒಂದು ಸತಿ ನೋಡ್ಕೊಂಡ್ಬಿಡ್ತೀನಿ ಎಲ್ಲ ಕರೆಕ್ಟಾಗಿದೆನೋ ಇಲ್ವೋ ಅಂತ ಹೇಳಿ. ಸೊ ಎಲ್ಲದು ಆದ ತಕ್ಷಣನೇ ಇನ್ನು ಬನ್ನಿ ಮರದ ಹತ್ರ ಹೊರಟೆ. ಬನ್ನಿ ಮರ ಏನು ದೂರ ಇಲ್ಲ, ನಿಮಗೆ ಗೊತ್ತಿರುತ್ತೆ ನಾನು ಹಳೆ ವೀಡಿಯೋಸ್ನ ನೋಡಿದರೆ. ಇನ್ನು ಬನ್ನಿ ಮರದ ಹತ್ರ ಹೋಗ್ತಾ ಇದ್ದೀನಿ. ಸೊ ಯಾರೂ ಅಷ್ಟಾಗಿ ಕಾಣಲಿಲ್ಲ, ನೋಡಿದೆ ಒಂದು ಸರಿ ಬಗ್ಗಿ ತುಂಬ ಜನ ಇದ್ದಾರೋ ಇಲ್ವೋ ಅಂತ ಹೇಳಿ. ಹಾಗೆ ಬನಶಂಕರಿ ದೇವಿಗೆ ಒಂದು ಕೈ ಮುಗಿತಾ ಮುಂದೆ ಹೋದೆ. ಸೊ ಒಂದು 3-4 ಜನ ಅಷ್ಟೇ ಇದ್ದರು. ಓಕೆ, ನೆಕ್ಸ್ಟ್ ನಂದೇ ಅಂತ ಅಂದ್ಕೊಂಡು ಸುಮ್ಮನೆ ನಿಂತಿದ್ದೆ. ಇನ್ನು ಮನೇಲಿ ಕಂಕಣ ಕಟ್ಟಿಸ್ಕೊಟ್ಟಕ್ಕೆ ಯಾರೂ ಇಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ಒಬ್ರು ಆಂಟಿ ಇದ್ದರು, ಅವ್ರ ಹತ್ರನೇ ಕಟ್ಟಿಸ್ಕೋತಾ ಇದ್ದೀನಿ. ಇನ್ನು ಅಂಗ್ನಲ್ಲಂತೂ ಮನೆಯಲ್ಲೇ ಹಾಕ್ಕೊಂಡ್ಬಿಟ್ಟಿದ್ದೆ. ಇನ್ನು ಕಂಕಣ ಎಲ್ಲ ಕಟ್ಟಿಸ್ಕೊಂಡು ಪೂಜೆನ ಶುರು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಗ ಬೇಗನೆ ಮಾಡಬೇಕು, ಇನ್ನೆಲ್ಲರೂ ಬಂದುಬಿಡ್ತಾರೆ ಅಂತಲೂ ಅನ್ನಿಸ್ತು. ಸೊ ನೋಡ್ಬೋದು ಒಬ್ಬೊಬ್ಬರೇ ಆ್ಯಡ್ ಆಗ್ತಾನೇ ಇದ್ದಾರೆ. ನಾನು ಬನ್ನಿ ಮರಕ್ಕೆ ನೀರನ್ನ ಸೋಕ್ಸೇನೆ ಹಾಕೋದು. ಆ್ಯಸ್ ಯೂಶುವಲ್ ಆಗಿ ನಾವು ದಿನ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ಕುಂಕುಮ ಅರಿಶಿನ ವಿಭೂತಿನೆಲ್ಲ ಹಚ್ಚಿ ಪೂಜೆ ಮಾಡ್ತೀನಿ. ಹಾಗೆ ಕಂಕಣ ಮತ್ತು ಅಂಗ್ನೂಲ್ನು ಕೂಡ ಒಂದು ಬನ್ನಿ ಮರಕ್ಕೆ ಹಾಕ್ತೀನಿ. ಬನ್ನಿ ಮರದ ಜೊತೆಗೆ ಕೆಳಗಡೆ ನಾಗಪ್ಪ ಮತ್ತು ಭರಮಪ್ಪನೂ ಇರ್ತಾರೆ, ಅವ್ರಿಗೂ ಕೂಡ ನಾವು ಪೂಜೆನ ಮಾಡ್ತೀವಿ. ಇನ್ನು ಇವತ್ತು ನಾಲ್ಕನೇ ದಿನ ನಾವು ಕೂಷ್ಮಾಂಡು ದೇವಿಯನ್ನು ಪೂಜೆ ಮಾಡ್ತೀವಿ. ಸೊ ಈ ದೇವಿ ಕೂಷ್ಮಾಂಡಳು ನವದುರ್ಗೆಯಲ್ಲಿ ನಾಲ್ಕನೆಯವಳು ಅಂತಲೇ ಹೇಳ್ತಾರೆ. ಸೊ ಇದ್ರ ಅರ್ಥನ ತಿಳ್ಕೊಳ್ಳೋದಾದರೆ ಸಂಸ್ಕೃತದಲ್ಲಿ ಕು ಎಂದರೆ ಸಣ್ಣ ಅಂತ ಅರ್ಥ, ಉಷ್ಮ ಎನ್ನುವ ಪದಕ್ಕೆ ಶಕ್ತಿ ಎನ್ನುವ ಅರ್ಥ ಇದೆ. ಸೊ ಇನ್ನು ಅಂಡ ಎಂದರೆ ಗರ್ಭ ಎನ್ನುವ ಅರ್ಥ ಇದೆ. ಸೊ ಈ ಭೂಮಂಡಲವನ್ನು ತಾಯಿ ಕೂಷ್ಮಾಂಡಳು ತನ್ನ ಒಡಲಿನಲ್ಲಿಟ್ಟುಕೊಂಡಿದ್ದಾಳೆ ಎಂದು ಹೇಳಲಾಗುತ್ತೆ. ಇನ್ನೂ ಡೀಟೇಲ್ ಆಗಿ ನೋಡೋದಾದರೆ ಈ ಪ್ರಪಂಚದಲ್ಲಿ ಏನೂ ಇರಲಿಲ್ಲಂತೆ. ಸೊ ಎಲ್ಲಿ ನೋಡಿದ್ರೂ ಕತ್ಲನೇ ಇತ್ತಂತೆ. ಸೊ ಆವಾಗ ಯಾರೂ ಕೂಡ ಇರಲಿಲ್ಲ ಅಂತೆ, ಇದ್ದಿದ್ದು ಬರೀ ಕತ್ಲು ಅಂತ ಹೇಳ್ತಾರೆ. ಸೊ ಆವಾಗ ಒಂದು ದಿನ ಸಣ್ಣದಾಗಿ ಬೆಳಕು ಎಲ್ಲ ಕಡೆ ಹರಡಲಾರಂಭಿಸುತ್ತಂತೆ. ಆಗ ಆ ಬೆಳಕು ಹೋಗುತ್ತಾ ಒಂದು ಶಕ್ತಿಯ ಸ್ವರೂಪವನ್ನು ಪಡೆಯುತ್ತೆ. ಆ ಹೆಣ್ಣು ಮುಂದೆ ಒಂದು ಹೆಣ್ಣಿನ ಸ್ವರೂಪವನ್ನು ಪಡೆಯುತ್ತಂತೆ ಆ ಬೆಳಕು. ಸೊ ಆ ಹೆಣ್ಣು ಒಂದು ಸುಂದರವಾದ ನಗುವಿನೊಂದಿಗೆ ಇಡೀ ಪ್ರಪಂಚವೇ ಸೃಷ್ಟಿಯಾಯಿತು ಎಂಬ ನಂಬಿಕೆ ಇದೆ. ಸೊ ಅವಳೇ ಕೂಷ್ಮಾಂಡದೇವಿ. ಕೂಷ್ಮಾಂಡದೇವಿ ಮೊದಲನೇದಾಗಿ ಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿಯನ್ನು ಸೃಷ್ಟಿಸಿ ಅವರ ಮೂಲಕ ಬ್ರಹ್ಮ, ವಿಷ್ಣು, ಮಹೇಶ್ವರನ್ನು ಸೃಷ್ಟಿಸುತ್ತಾಳೆ ಮತ್ತು ಮುಂದಿನ ಸೃಷ್ಟಿ ಕಾರ್ಯಗಳನ್ನು ಅವರಿಗೆ ವಹಿಸಿ ತಾನು ಸೂರ್ಯನ ಮಧ್ಯದಲ್ಲಿ ನೆಲೆಸುತ್ತಾಳೆ ಎಂಬ ನಂಬಿಕೆ ಇದೆ. ಇನ್ನು ಇದಿಷ್ಟು ಈ ಒಂದು ಇವತ್ತು ನಾಲ್ಕನೇ ದಿನ ಅಂದರೆ ಕೂಷ್ಮಾಂಡು ದೇವಿಯ ಒಂದು ಚರಿತೆ ಅಂತಲೇ ಹೇಳ್ಬೋದು. ಸೊ ಅವರ ಹಿನ್ನೆಲೆ. ಇನ್ನು ನಾನು ಬೇಗ ಬೇಗನೆ ಪೂಜೆ ಮಾಡ್ಕೋತಾ ಇದ್ದೀನಿ. ಒಬ್ಬೊಬ್ಬರೇ ಬರ್ತಾ ಇರ್ತಾರೆ, ಯಾಕಂದರೆ ನಾನು ಪೂಜೆ ಮಾಡಬೇಕು, ನಮ್ಮ ನೆಕ್ಸ್ಟ್ ಇರೋರು ಕೂಡ ಪಾಪ ಅವರು ಪೂಜೆ ಮಾಡಬೇಕಲ್ವ. ಹಾಗಾಗಿ ಆದರೂ ಕೂಡ ಭಕ್ತಿಯಿಂದ ನಮ್ಮ ಶ್ರದ್ಧಾ ಭಕ್ತಿಯಿಂದನೇ ಮಾಡ್ಕೊತೀವಿ. ಎಲ್ಲರೂ ಕೂಡ ಅಂದರೆ ತುಂಬ ಏನಾದ್ರು ಅವಸರ ಮಾಡಲ್ಲ, ಯಾರೂ ಕೂಡ ಕಾಯ್ತಾರೆ. ಇನ್ನು ನಾನು ಕೂಡ ಎಲ್ಲ ಪೂಜೆನ ಮಾಡ್ಕೋತಾ ಇದ್ದೆ. ಇವತ್ತು ಕೂಡ ವಿಡಿಯೋ ಮಾಡಲಿಕ್ಕೆ ಯಾರೂ ಗೊತ್ತಿರಲಿಲ್ಲ, ಹಾಗಾಗಿ ನಾನೇ ಅಲ್ಲಿ ಒಂದು ಕಟ್ಟಿಗೆ ಇತ್ತಲ್ವ ನಿನ್ನೆ ಇಟ್ಟಿದ್ದು, ಅದೇ ಕಟ್ಟಿಗೆ ಮೇಲೇ ಆ ವಿಡಿಯೋನ ಆನ್ ಮಾಡಿ ಇಟ್ಟು ಬಂದಿದ್ದೆ. ಇನ್ನು ಇಲ್ಲಿ ಕರ್ಪೂರದ ಆರತಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಕರ್ಪೂರದ ಆರತಿ ಮಾಡ್ಕೊಂಡಾದ್ಮೇಲೆ ಇವತ್ತು ನಾನು ನಿಂಬೆಹಣ್ಣಿನ ಆರತಿನ ಮಾಡ್ಕೊಂಬಂದಿದ್ದೆ, ಅದನ್ನು ಕೂಡ ಇಲ್ಲಿ ಹಚ್ತಾ ಇದ್ದೀನಿ. ಹಚ್ಬಿಟ್ಟು ಆಮೇಲೆ ಧೂಪನೂ ಕೂಡ ಹಾಕಿ ಊದಿನ ಕಡ್ಡಿನೂ ಕೂಡ ಬೆಳಗ್ತಾ ಇದ್ದೀನಿ. ಸೊ ನೀಟಾಗಿ ಎಲ್ಲ ಪೂಜೆ ಎಲ್ಲ ಮುಗೀತಾ ಬರ್ತಾ ಇದೆ. ಇನ್ನು ನಾವು ಏನು ಎಲೆ ಅಡಿಕೆ ತೊಗೊಂಡಿರ್ತೀವಿ ಅಲ್ವಾ, ಸೊ ಅದನ್ನು ಕೂಡ ಅಲ್ಲೇ ಇಟ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಇನ್ನು ನಾನು ಪಾಯಸನೂ ಕೂಡ ಮಾಡ್ಕೊಂಡಿದ್ದೆ ಸ್ವಲ್ಪ, ಅದನ್ನು ಕೂಡ ನೈವೇದ್ಯಕ್ಕೆ ಇಟ್ಕೊತಾ ಇದ್ದೀನಿ. ಅದಾದಮೇಲೆ ಅಲ್ಲಿ ಗಿಡಕ್ಕೆ ಏನೇನು ನಾವು ಒಂದು ಕುಂಕುಮ ಅರಿಶಿನ ಹಚ್ಚಿರ್ತೀವಿ ಅಲ್ವಾ, ಸೊ ನಾವೇ ಹಚ್ಚಿದ್ರೊಟ್ಟಿಗೆ ಅಥವಾ ಬೇರೆ ಯಾರಾದರೂ ಹಚ್ಚಿರ್ತಾರಲ್ವ, ಸೊ ಅದನ್ನು ನಾವು ತಗೊಂಡು ಹಣೆಗೆ ಇಟ್ಕೋಬೇಕು. ಸೊ ಆವಾಗ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಕಡಲೆ ಬತ್ತಿನ ಹಚ್ತಾ ಇದ್ದೀನಿ ದೀಪಕ್ಕೆ, ದೀಪದ್ದು ಅಂದರೆ ಏನು ನಿಂಬೆಹಣ್ಣಿನ ಆರತಿ ಮಾಡ್ಕೊಂಬಂದಿದ್ನಲ್ಲ ಅದನ್ನು, ಅದು ಯಾಕೋ ಸ್ವಲ್ಪ ಗಾಳಿ ಇರೋದ್ರಿಂದ ಉರಿತಾ ಇರಲಿಲ್ಲ. ಹಾಗಾಗಿ ನೀಟಾಗಿ ಉರಿಸಿದಾದ್ಮೇಲೆ ಇನ್ನೊಂದು ಸರ್ತಿ ಧೂಪದ ಆರತಿನೂ ಕೂಡ ಹಾಕ್ತಾಯಿದ್ದೀನಿ. ಸೊ ಧೂಪದ ಆರತಿನ ಹಚ್ಬಿಟ್ಟು, ಗಾಳಿ ಇರೋದ್ರಿಂದ ಹಚ್ತಾ ಇರಲಿಲ್ಲ, ಅದನ್ನು ಕೂಡ ನೀಟಾಗಿ ಕೈಯೆಲ್ಲ ಅಡ್ಡ ಹಿಡ್ಕೊಂಡು ಹಚ್ಚಿ ಅದನ್ನು ಕೂಡ ಬೆಳಗ್ತಾ ಇದ್ದೀನಿ. ಸೊ ಬೆಳಗಿದಾದಮೇಲೆ ನಾನಿಲ್ಲಿ ಏನು ಬನ್ನಿ ಮರನ ಎರಡು ಕೈಯಿಂದ ನಮಸ್ತೆ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಮರನ ಮುಟ್ಟಿ ನಮ್ಮ ಒಂದು ಫಸ್ಟಿಗೆ ಒಂದು ಹಣೆಗೆ ಒಂದು ಎದೆಗೆ ಮುಟ್ಕೊಂಡ್ರೆ ಅದರಲ್ಲಿರುವಂಥ ಶಕ್ತಿ ನಮಗೆ ದೊರೆಯುತ್ತೆ ಅಂತಲೇ ಹೇಳ್ತಾರೆ. ನೋಡಿ, ಈ ಥರ ಕುಂಕುಮನೂ ಕೂಡ ಹಚ್ಕೋಬೇಕು. ಅದೇನು ಮರಕ್ಕೆ ಹಚ್ಚಿರ್ತಾರಲ್ವ ಅದೇ ಕುಂಕುಮ. ಆಮೇಲೆ ಒಂದು ಹೂವನ್ನ ತಗೊಂಡು ನಾವು ನಮ್ಮ ಒಂದು ತಲೆಗೆ ಮುಟ್ಕೋಬೇಕಾಗತ್ತೆ. ಸೊ ಅದನ್ನು ಕೂಡ ನಾನು ಅಲ್ಲಿ ಮಾಡ್ತಾಯಿದ್ದೀನಿ. ಅದೆಲ್ಲ ಮುಗಿಸಿದಾದ್ಮೇಲೆ ಇನ್ನು ಕೆಳಗೆ ನೆಕ್ಸ್ಟ್ ಬರೋರಿಗೂ ಕೂಡ ಜಾಗ ಮಾಡಿಕೊಡ್ತಾ ಇದ್ದೀನಿ. ಇನ್ನು ನಾನು ನಂದು ಪೂಜೆ ಎಲ್ಲ ಮುಗಿದ ತಕ್ಷಣವೇ ಮೂರು ಸುತ್ತು ಬನ್ನಿ ಮರ ಸುತ್ತಬೇಕಲ್ವ, ಸೊ ಬನ್ನಿ ಮರಕ್ಕೆ ಪ್ರದಕ್ಷಿಣೆ ಹಾಕೋಣ ಅಂತ ಹೊರಟಿದ್ದೆ. ಇಲ್ಲಿ ತುಂಬ ಕಟ್ಟೆ ಎಲ್ಲ ಹತ್ತೋದು ಇಳಿಯೋದು ಇದೆ. ಸೊ ಪ್ರದಕ್ಷಿಣೆ ಹಾಕೋಕ್ಕೆ ಅಷ್ಟೊಂದು ಸೂಕ್ತವಾಗಿಲ್ಲ. ಆದರೂ ಬನ್ನಿ ಮರಕ್ಕೆ ಪ್ರದಕ್ಷಿಣೆ ಹಾಕೋದು ತುಂಬಾ ಒಳ್ಳೆಯದು, ಅದರಿಂದ ತುಂಬಾ ಲಾಭಗಳಿದೆ. ಹಾಗಾಗಿ ನಾನು ಕೂಡ ಪ್ರದಕ್ಷಿಣೆನ ಹಾಕ್ತಾ ಇದ್ದೀನಿ. ಏನೆಲ್ಲ ಬೇಡಿಕೆಗಳಿದೆ ಅದನ್ನೆಲ್ಲದನ್ನು ಕೂಡ ಬೇಡ್ಕೊತಾನೆ, ಅಂದರೆ ತಾಯಿ ಹತ್ರ ಬೇಡ್ಕೊಂಡ್ರೆ ಎಲ್ಲದೂ ಕೂಡ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಶ್ರದ್ಧಾಭಕ್ತಿಯಿಂದ ತಾಯಿನ ನೆನೆಸ್ಕೊತ ಈ ಒಂದು ಪ್ರದಕ್ಷಿಣೆನ ಹಾಕೋತಾ ಇದ್ದೀನಿ. ಇನ್ನೂ ತುಂಬ ಜನ ಬರ್ತಾನೇ ಇದ್ದರು ಎಲ್ಲರೂ ಕೂಡ. ಇಲ್ಲಿ ಬೆಳಗ್ಗೆ 9-10 ಗಂಟೆವರೆಗೂ ಕೂಡ ಪೂಜೆ ಮಾಡ್ತಾರೆ. ಇನ್ನಷ್ಟೊತ್ತಿಗೆ ನಿನ್ನೆ ಬಂದಿದ್ದ ಅಮ್ಮನೂ ಬಂದರು. ಸೊ ಅವ್ರು ಹೇಳಿದ್ರು, ಓಕೆ ನೀನು ನನ್ನ ಇವತ್ತು ದೇವಸ್ಥಾನಕ್ಕೆ ಜೊತೆಗೆ ಹೋಗೋಣ ಅಂತ. ನನಗಂತೂ ಖುಷಿಯಾಗ್ಬಿಡ್ತು. ಸೊ ನಿನ್ನೆ ಒಬ್ಬಳೇ ಹೋಗಿದ್ದೆ, ಬೇಜಾರಾಗ್ತಿತ್ತು. ಇನ್ನು ದೇವ್ರದಲ್ಲಿ ಹೆಣ್ಣು ದೇವರಲ್ಲಿ ಯಾವಾಗಲೂ ಆ ಒಂದು ದೇವಿಯ ಜಡೆಯಲ್ಲಿ ಅದಕ್ಕೆ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಯಾವಾಗಲೂ ದೇವಿಯ ಹಿಂದ್ಗಡೆ ಭಾಗದಲ್ಲೂ ಕೂಡ ಒಂದು ನಮ್ಮ ಹಣೆನ ಮುಟ್ಟಿ ನಮಸ್ತೆ ಮಾಡ್ಕೋತೀನಿ. ಅದಾದಮೇಲೆ ಎಲ್ಲರೂ ಒಂದು 5 ಜನ ಮುತ್ತೈದರಿಗೆ ಅರ್ಶಿನ ಕುಂಕುಮನ ಕೊಡ್ತಾಯಿದ್ದೀನಿ. ಸೊ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಅವರು ತೊಗೊಂಡೆ. ಅಲ್ಲಿ ನಂಗೆ ಯಾರೂ ಗೊತ್ತಿಲ್ಲ, ಆದರೂ ಕೂಡ ಒಂದು ನಗು ಮುಖದಿಂದ ಇದ್ದರೆ ಅವರು ಕೂಡ ನಮ್ಮ ಹತ್ರ ಚೆನ್ನಾಗೇ ಬಿಹೇವ್ ಮಾಡ್ತಾರೆ ಅಲ್ವಾ. ಒಂದು ನಗೋದ್ರಿಂದ ಏನು ಕಳ್ಕೊಳ್ಳಲ್ಲ ನಾವು. ಹಾಗಾಗಿ ಯಾವಾಗಲೂ ಕೂಡ ಎಲ್ಲರ ಜೊತೆನೂ ನಗ್ನಗ್ತಾ ಇರಬೇಕು ಅಂತ ಹೇಳ್ತೀನಿ. ಅವ್ರು ನಮಗೆ ಗೊತ್ತೋ ಗೊತ್ತಿಲ್ವೋ ಅದೆಲ್ಲ ಸೆಕೆಂಡರಿ, ಬಟ್ ಅವ್ರ ಜೊತೆ ಒಂದು ನಕ್ಕರೆ ಸಾಕು, ಅವರ ಮತ್ತು ನಮ್ಮ ನಡುವೆ ಒಂದು ಸಿಹಿಯಾದ ಬಾಂಧವ್ಯನೇ ಬೆಳೆದ್ಬಿಡುತ್ತೆ. ಯಾರು ಗೊತ್ತಿಲ್ಲದವರು ಕೂಡ ಹತ್ರ ಆಗ್ಬಿಡ್ತಾರೆ ಅಂತಲೇ ಹೇಳ್ತೀನಿ. ಸೊ ಎಲ್ಲರಿಗೂ ಕೂಡ ಅರ್ಶಿನ ಕುಂಕುಮನ ಕೊಟ್ಟೆ. ಅಲ್ಲಿ ಒಂದೆರಡು ನಿಮಿಷ ಕೂತ್ಕೊಂಡು ಬೇಡ್ಕೊಂಡು ಅದಾದ ತಕ್ಷಣ ಮನೆಗೆ ಬರ್ತಾಯಿದ್ದೀನಿ. ಸೊ ನೋಡಿ, ಮನೆ ಇಲ್ಲೇ ಇರೋದ್ರಿಂದ ಬೇಗನೆ ಬಂದುಬಿಡ್ಬೋದು. ಸೊ ಯಾರಿಗೂ ಕಾಯಲ್ಲ, ನಾನು ಆರಾಮಾಗಿ ಬಂದುಬಿಡ್ತೀನಿ. ಮನೆಗೆ ಬಂದೆ. ಸೊ ನೋಡಿ, ಬೆಳಗ್ಗೆ ಸ್ವಲ್ಪ ಏನು ರಂಗೋಲಿ ಹಾಕಬೇಕು ಅಂತಲೇ ಗೊತ್ತಾಗಲ್ಲ. ಸಡನ್ನಾಗಿ ಯಾವ್ದು ಚಿಕ್ಕದಿರುತ್ತೋ ಯಾವ್ದು ಬರುತ್ತೋ ಅದನ್ನ ಹಾಕ್ಬಿಡ್ತೀನಿ. ಸೊ ಇವತ್ತಿನ ರಂಗೋಲಿ ಇದು. ಇನ್ನು ಬಾಗಿಲಿಗೂ ಕೂಡ ತುಂಬ ಸಿಂಪಲ್ಲಾಗಿ ಹಾಕಿದ್ದೆ ಇವತ್ತು ನಾನು. ಇದಿಷ್ಟು ರಂಗೋಲಿ ಕತೆ. ಇನ್ನು ತಂದಿರ್ತಕ್ಕಂಥ ತಟ್ಟೆನ ದೇವ್ರ ಮನೇಲಿಟ್ಟು ಕೈ ಮುಗಿದು ಇನ್ನು ಅಡುಗೆ ಮನೆಗೆ ಬಂದೆ. ಸೊ ಅಡುಗೆ ಮನೆಗೆ ಬಂದು ಗ್ಯಾಸ್ ಕಟ್ಟೆನೆಲ್ಲ ಒರೆಸ್ಕೊತಾ ಇದ್ದೀನಿ. ನನ್ನ ಅಡುಗೆ ಮನೆಯಲ್ಲಿ ಮೊದಲನೇ ಕೆಲಸ ಇದೆ. ಆವಾಗೆಲ್ಲ ತುಂಬ ಸೋಂಬೇರಿತನ ಮಾಡ್ತಿದ್ದೆ, ಏನೂ ಮಾಡ್ತಾ ಇರಲಿಲ್ಲ. ಈ ಥರ ಎಲ್ಲ ತುಂಬ ಕಚಾಟಿ ಕಚಾಟಿ ಇಟ್ಕೊಂಡು ಬಿಡ್ತಿದ್ದೆ. ಬಟ್ ಇವಾಗ ಪರವಾಗಿಲ್ಲ, ನಾನು ಎಲ್ಲದನ್ನು ಕಲಿತಾ ಇದ್ದೀನಿ ಒಂದೊಂದಾಗಿಯೇ. ಒಂದು ಸತಿ ರೂಢಿ ಮಾಡಿಕೊಂಡ್ರೆ ಸಾಕು, ಅದಕ್ಕದೇ ರೂಢಿ ಆಗಿಬಿಡುತ್ತೆ. ಏನೋ ಅದನ್ನು ಮಾಡಲಿಲ್ಲ ಅಂತಂದರೆ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಅನಿಸುತ್ತೆ. ಸೊ ನನಗೂ ಹಾಗೆ ಬೆಳಗ್ಗೆ ಎದ್ದು ಈ ಥರ ಒಂದು ಕಟ್ಟೆನ ಒರೆಸ್ಕೊಂಡಿಲ್ಲ ಅಂತಂದರೆ ಏನೋ ಮಿಸ್ ಮಾಡಿದ್ದೇನಲ್ಲ ಇವತ್ತು ಅಂತ ಅನಿಸುತ್ತೆ. ಹಾಗೆಯೇ ಆರಾಮಾಗಿ ಬೆಳಗ್ಗೆ ಬೇಗ ಏಳೋದ್ರಿಂದ, ಅದರಲ್ಲೂ ಇತ್ತೀಚೆಗೆ ತುಂಬ ಅಂದರೆ ಪೂಜೆಗೋಸ್ಕರ ಬೇಗ ಎದ್ದೇಳ್ತೀವಿ ಅಲ್ವಾ, ಅದಕ್ಕೆ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಅಮ್ಮನ ಜೊತೆ ಅಂದರೆ ಅಲ್ಲೊಬ್ಬರು ನಮ್ಮ ಮನೆ ಹತ್ರ ಅಮ್ಮ ಇದ್ದರು, ಅವ್ರ ಜೊತೆ ನಮ್ಮ ಕೊಟ್ರಯ್ಯನ ನೋಡೋಕ್ಕೆ ಅಂತ ಬಂದೆ. ಇನ್ನು ನನಗಂತೂ ಈ ಬೋರ್ಡ್ ಅಂತೂ ಯಾವಾಗಲೂ ಎಷ್ಟು ಸತಿ ನೋಡಿದ್ರೂ ನೋಡ್ತಾನೇ ಇರಬೇಕು ಅನಿಸುತ್ತೆ. ನಂಗೆ ಆ ಲೈನ್ ತುಂಬ ಇಷ್ಟ, ಈಗಿಂದ ಅಲ್ಲ ಮೊದಲಿಂದನೂ ಕೂಡ. ಕೊಟ್ಟೂರೇಶ್ವರದ್ರಿ ನಿನಗ್ಯಾರು ಸರಿಯೇ ಸರಿ ಸರಿ ಎಂದವರ ಅಲ್ಲು ಮುರಿಯೇ ಅಂತ ಹೇಳಿ. ಸೊ ಅದನ್ನು ಕೂಡ ನಾನು ಮನಸ್ಸಲ್ಲೇ ಹೇಳ್ಕೊತಾ ಕೊಟ್ರಯ್ಯನ ಹತ್ರ ಬಂದಿದ್ದಾಯಿತು. ಸೊ ಇನ್ನು ಕೊಟ್ರಯ್ಯನ ಹತ್ರ ನೀವು ನೋಡ್ಬೋದು, ಅಲ್ಲೂ ಕೂಡ ಜನ ಇದ್ದರು, ಒಬ್ಬೊಬ್ಬರೇ ಬರ್ತಾರೆ ಹೋಗ್ತಾ ಇರ್ತಾರೆ. ಇನ್ನು ದೇವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡಿ ಕಷ್ಟ ಸುಖನ ಮಾತಾಡಿಕೊಂಡು ನನ್ನಲ್ಲಿ ಏನೇನಾದ್ರು ಕ್ವಶನ್ಸ್ ಇದ್ದರೆ ಅದನ್ನು ಕೇಳಿಕೊಂಡು ಬಗೆಹರಿಸ್ಕೊತಾ ಇರ್ತೀನಿ. ಸೊ ಒಂದು 5 ನಿಮಿಷ ನಿಂತ್ಕೊಂಡು ಮಾತಾಡಿ ಕೊಟ್ರಯ್ಯನ ಹತ್ರ, ಅದಾದಮೇಲೆ ನಮಸ್ತೆ ಮಾಡಿ ಪ್ರಸಾದ ಅಂದರೆ ಆಶೀರ್ವಾದನ, ಅಂದರೆ ಹೂ ಮುಖಾಂತರ ಆಶೀರ್ವಾದನ ಇಸ್ಕೊಂಡು ಪಕ್ಕಕ್ಕೆ ಚೌಡೇಶ್ವರಿ ದೇವಸ್ಥಾನಕ್ಕೂ ಕೂಡ ಬಂದೆ. ಸೊ ಇವತ್ತಿನ ಏನಪ್ಪ ಅಲಂಕಾರ ಅಂತ ಅಂದ್ಕೊಂಡೆ, ಬಟ್ ಬಾಗಿಲಲ್ಲೇ ಗೊತ್ತಾಗ್ಬಿಡ್ತು ಇವತ್ತು. ಸೊ ಯಾಕಂದರೆ ತರಕಾರಿಗಳನ್ನೆಲ್ಲ ಹಾಕ್ಬಿಟ್ಟಿದ್ರು. ಸೊ ತರಕಾರಿ ಅಲಂಕಾರ ಅಂತ ಹೇಳ್ಬಿಟ್ಟು ಗೊತ್ತಾಯಿತು. ಇನ್ನು ಒಳಗಡೆ ಬಂದೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅಂದರೆ ಟೊಮೊಟೊ, ಈರುಳ್ಳಿ, ಬೆಂಡೆಕಾಯಿ, ತೊಂಡೆಕಾಯಿ, ಮೆಣಸಿನ್ಕಾಯಿ, ಹಾಗಲಕಾಯಿ ಎಲ್ಲದನ್ನು ಕೂಡ ಇಲ್ಲಿ ಬಳಸ್ಕೊಂಡಿದ್ದಾರೆ. ಮೆಣಸಿನ್ಕಾಯಿ ಆಮೇಲೆ ಎಲ್ಲ ಒಂಥರ ಬದನೆಕಾಯಿಂದನೂ ಕೂಡ ಹಾಕಿದ್ದಾರೆ. ಅಮ್ಮನವ್ರ ಪಾದ ಮುಟ್ಟಿ ನಮಸ್ತೆ ಮಾಡ್ಕೊಳ್ಳೋದ್ರಿಂದ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಸೊ ಅಮ್ಮನ ಪಾದಕ್ಕೆ ನಮಸ್ತೆ ಮಾಡಿ ಅರಿಶಿನ ಕುಂಕುಮನ ಹಚ್ಕೊಂಡು ಅಲ್ಲೊಂದು ತೊಟ್ಲಿರುತ್ತೆ, ಅದನ್ನು ಕೂಡ ಕೈ ಮುಗಿದು ಮುಂದಕ್ಕೆ ಬಂದೆ. ಯಾಕಂದ್ರೆ ತುಂಬ ಜನ ಇತ್ತು. ಸೊ ಬೇಗ ನಡೀರಿ ಬೇಗ ನಡೀರಿ ಅಂತಿರ್ತಾರೆ. ಹಾಗಾಗಿ ನಾನು ಕೂಡ ಅವ್ರಿಗೂ ಬೇಕಾಗುತ್ತೆ ನೋಡಲಿ ಅಂತ ಹೇಳ್ಬಿಟ್ಟು ಬಂದೆ. ಸೊ ಅದಾದಮೇಲೆ ಮನೆಗೆ ಬಂದ ತಕ್ಷಣವೇ ಆವಾಗಲೇ ನೀರು ಕುಡಿಯೋಕ್ಕಾಗಿರಲಿಲ್ಲ, ಬಿಸಿನೀರು ಅಮ್ಮ ಕರೆದ್ರು ಅಂತ ಹಾಗೆ ಹೋದೆ ದೇವಸ್ಥಾನಕ್ಕೆ. ಇನ್ನು ನನಗೆ ಇತ್ತೀಚೆಗೆ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಲೇಬೇಕು ಅಂತ. ಸೊ ಇವಾಗ ಏನಾದ್ರು ಕುಡಿಲಿಲ್ಲ ಅಂತಂದರೆ ಒಂಥರ ಸಮಾಧಾನನೇ ಅನಿಸಲ್ಲ. ಹಾಗಾಗಿ ಫಸ್ಟು ಒಂದು ಅಂದರೆ ಟೀ ಕಾಫಿ ಎಲ್ಲ ಬಿಟ್ಬಿಟ್ಟಿದ್ದೀನಿ ಅಲ್ವಾ. ಸೊ ಹಾಗಾಗಿ ಸಡನ್ನಾಗಿ ಏನೂ ಇಲ್ಲ ಅಂತಂದರೆ ಒಂಥರ ಅನಿಸ್ಬಿಡುತ್ತೆ. ಅದಕ್ಕೆ ನೀರಾದರೂ ಕುಡ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಗನೆ ನೀರು ಕಾಸ್ಕೊಂಡ್ಬಿಡ್ತೀನಿ. ಸೊ ಹಾಗೆ ನೀರನ್ನ ಕುಡಿತಾ ಇರ್ಬೇಕಾದ್ರೆ ತುಂಬಾ ಏನೇನೋ ಏನೆಲ್ಲ ಕೆಲಸಗಳನ್ನ ಮಾಡಬೇಕು ಅದೆಲ್ಲದೂ ಕೂಡ ತಲೆಗೊಡುತ್ತೆ. ಹಾಗಾಗಿ ನಾನು ಬಿಸಿನೀರನ್ನ ಕಾಸ್ಕೊತಾ ಇದ್ದೀನಿ. ಇನ್ನು ಇವತ್ತು ನಿಮ್ಮ ಜೊತೆ ಒಂದೇನೋ ಶೇರ್ ಮಾಡ್ತೀನಿ. ಅಂದೇನಂದರೆ, ಚಿಂತೆ ಮಾಡಬಾರ್ದು, ಚಿಂತೆ ಚಿತೆಗೇರಿಸುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆರಾಮಾಗಿ ಚಿಲ್ಲಾಗಿರಿ ಅಂತ ಹೇಳ್ತಾ ನಾನು ಕೂಡ ನನ್ನ ಒಂದು ಏನು VIP ಥರ ಟ್ರೀಟ್ ಮಾಡ್ಕೋತೀನಿ. ಸೊ ಈ ಒಂದು ಚೇರ್ ಇದೆಯಲ್ಲ, ಇದು ನನಗೆ ಒಂಥರ ಆಫೀಸ್ ಥರ ಫೀಲ್ ಆಗುತ್ತೆ. ನಾನು ಯಾವುದೋ ಒಂದೇ ದೊಡ್ಡ ಆಫೀಸ್ ಐತೇನೋ ಅನ್ನೋ ಲೆವೆಲ್ಲಿಗೆ ಕುತ್ಕೊಂಡಿರ್ತೀನಿ ಯಾವಾಗಲೂ ಈ ಚೇರ್ ಮೇಲೆ. ಸೊ ಕುತ್ಕೊಂಡು ಇವತ್ತಿನ ಒಂದು ದಿನದ ಸ್ಕ್ರಿಪ್ಟ್ನ ಬರಿತಾ ಇದ್ದೀನಿ ವೀಡಿಯೋಗೆ. ಅದನ್ನು ನೀರನ್ನ ಕುಡಿತಾನೆ ಸ್ಕ್ರಿಪ್ಟ್ನ ಮುಗಿಸ್ಬಿಡ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ದಿನದ, ಅಂದರೆ ನವರಾತ್ರಿಯ ನಾಲ್ಕನೇ ದಿನದ ಪೂಜೆಯ ಒಂದು ವ್ಲಾಗ್. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಯೊಂದಿಗೂ ಕೂಡ ಇದನ್ನು ಶೇರ್ ಮಾಡಿ. ಯಾಕಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿಯೆಲ್ಲ ನಾನು ಒಂದು ಪೂಜೆನ ಮಾಡಿದೆ ಅಂತಂದರೆ ಎಲ್ಲರೂ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರಲ್ವ. ಸೊ ನಾನು ಯಾವ ಯಾವ ರೀತಿಯಾಗಿ ಮಾಡಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ದಿನದ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.